ನಮಸ್ಕಾರ ವೀಕ್ಷಕರೇ, ಈ ರಾಶಿಯವರ ಪಾಲಿನ ಸುವರ್ಣ ಯುಗ ಆರಂಭ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ. ಕೈ ಇಟ್ಟಲ್ಲೆಲ್ಲ ಹಣ ಉಕ್ಕಿ ಬರುವ ಯೋಗ. ಕೈ ಹಿಡಿಯುವುದು ಹಿಂದೆಂದೂ ಕಾಣದ ಅದೃಷ್ಟ. ಈ ರಾಶಿಯವರಿಗೆ ರಾಜಯೋಗ ಆರಂಭವಾಗಲಿದ್ದು, ಮಣ್ಣು ಕೂಡ ಹೊನ್ನಾಗುವುದು. ಕೈ ಹಾಕಿದ ಕೆಲಸವೆಲ್ಲ ಕೈ ಹಿಡಿಯುವುದು. ಅದೃಷ್ಟ ಸದಾ ಜೊತೆಗಿರುವುದು. ಎರಡು ಶಕ್ತಿಶಾಲಿ ಗ್ರಹಗಳಾದ ಗುರು ಮತ್ತು ಶುಕ್ರನ ಕೋನೀಯ ಸಂಯೋಗವನ್ನು ಲಾಭದೃಷ್ಟಿ ಎಂದು ಕರೆಯಲಾಗುತ್ತದೆ. ಈ ಸಂಯೋಗದಿಂದಾಗಿ ಜೂನ್ 5ರಿಂದ ಅನೇಕ ರಾಶಿಯವರ ಅದೃಷ್ಟವು ಬೆಳಗಲಿದೆ. ಅವರು ಇದ್ದಕ್ಕಿದ್ದಂತೆ ದೊಡ್ಡ ಮಟ್ಟದ ಆರ್ಥಿಕ ಲಾಭ ಗಳಿಸುವರು. ತುಲಾ ರಾಶಿ. ಯಾವುದೇ ಕೆಲಸ ಮಾಡಿದರೂ ಯಶಸ್ಸು ನಿಮ್ಮದಾಗುವುದು. ಬಾಕಿ ಇರುವ ಎಲ್ಲ ಕೆಲಸಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವುದು. ಕುಟುಂಬ ಜೀವನದ ಸಮಸ್ಯೆಗಳು ಒಂದೊಂದಾಗಿ ದೂರವಾಗುವುದು. ಧನುರಾಶಿ. ಹೊಸ ಕೆಲಸ ಆರಂಭಿಸಲು ಇದು ಸರಿಯಾದ ಸಮಯ. ವಿದೇಶಿ ಪ್ರವಾಸ ಮಾಡುವ ನಿಮ್ಮ ಆಸೆ ಈಡೇರುತ್ತದೆ. ವೃತ್ತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರುವಿರಿ. ಮನೆ ಖರೀದಿ ಅಥವಾ ನಿರ್ಮಾಣ ಯೋಗವಿದೆ. ಕುಂಭರಾಶಿ. ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗುತ್ತವೆ. ಹಣದ ಹರಿವು ಹೆಚ್ಚಾಗುತ್ತದೆ. ಆರ್ಥಿಕ ಪರಿಸ್ಥಿತಿಯು ಸುಧಾರಿಸುತ್ತಲೇ ಇರುತ್ತದೆ. ಕಚೇರಿ ಕೆಲಸಗಾರರಿಗೆ ಬಡ್ತಿ ಮತ್ತು ವೇತನ ಹೆಚ್ಚಳದ ಅವಕಾಶವಿದೆ. ಹೊಸ ಉದ್ಯೋಗ ಪಡೆಯಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.